ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಆರು, ಏಳು, ಎಂಟು ಈ ತರಗತಿಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೆಲವು ಹೊಸ ವಿಚಾರಗಳನ್ನು ತಿಳಿಸ್ತಾ ಇದ್ದೀನಿ. ಇದು ಪರೀಕ್ಷೆಗೆ ಬರೋದಿಲ್ಲ ಅಥವಾ ಪರೀಕ್ಷೆಗೋಸ್ಕರ ಇದನ್ನು ಓದಬೇಕಾಗಿಲ್ಲ. ಇದನ್ನು ನೀವು ಓದಿ ಅಥವಾ ಈ ವಿಡಿಯೋದನ್ನು ಕೇಳಿ ತಿಳ್ಕೊಂಡಿದ್ರೆ ಮುಂದೆ ನಿಮಗೆ ಅನುಕೂಲ ಆಗಬಹುದು ಅನ್ನೋ ಒಂದು ದೃಷ್ಟಿಕೋನದಿಂದ ಈ ರೀತಿ ಪಾಠಗಳನ್ನು ಮಾಡ್ತಾ ಇದ್ದೀನಿ. ಸುಮಾರು ಹದಿನೈದು ಪಾಠಗಳನ್ನು ನಾನು ಮಾಡ್ತೀನಿ. ಈ ಪಾಠಗಳಲ್ಲಿ ಏನು ಹೇಳ್ತೀನಿ ಅಂದರೆ, ಕ್ವಾಂಟಮ್ ವರ್ಲ್ಡ್, ಈ ಹೆಸರು ಎಂಟರ್ ಕ್ವಾಂಟಮ್ ವರ್ಲ್ಡ್ ಅಂತ. ಈ ಪ್ರಪಂಚದಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಟೆಕ್ನಾಲಜಿ ಮತ್ತು ಮೆಡಿಕಲ್ ಟೆಕ್ನಾಲಜಿ, ಹೀಗೆ ಲೈಫ್ ಟೆಕ್ನಾಲಜಿ ಎಲ್ಲದಕ್ಕೂ ಸಹಿತ ಈಗ ಒಂದು ಹೊಸ ಪ್ರಯೋಗ ನಡೀತಾ ಇದೆ, ಅದು ಕ್ವಾಂಟಮ್ ಲೆವೆಲಲ್ಲಿ. ಈ ಕಂಟೆಂಟನ್ನು ನಾನು ಡಿಸೈನ್ ಮಾಡಿರೋದು ಆರು, ಏಳು, ಎಂಟನೇ ಕ್ಲಾ ತರಗತಿಗಳಿಗೆ ಸ್ಯೂಟ್ ಆಗಲಿ ಅಂತ. ಇದು ಕರ್ನಾಟಕ ಸಿಲೆಬಸ್ನಲ್ಲಿ ಏಳನೇ ತರಗತಿಯಲ್ಲಿ ಅಣುಗಳ ಬಗ್ಗೆ, ಆಟಮ್ಸ್ ಮತ್ತು ಮಾಲಿಕ್ಯೂಲ್ಸ್ ಬಗ್ಗೆ ಹೇಳಿದ್ದಾರೆ. ಆದ್ದರಿಂದ ಇದು ನಿಮಗೆ ಅನುಕೂಲ ಆಗ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಈ ಪಾಠಗಳನ್ನು ಮಾಡ್ತಾ ಇದ್ದೀನಿ. ಮ್ಯಾಟರ್, ಲಿವಿಂಗ್ ಬೀಯಿಂಗ್ಸ್ ಇವುಗಳು ನಮ್ಮ ಸುತ್ತಲೂ ಇರ್ತಕ್ಕಂಥ ವಸ್ ವಸ್ತುಗಳು. ಈ ನಾವು ನೋಡಿದಾಗ ಗಿಡಗಳು, ಮರಗಳು, ಪ್ರಾಣಿಗಳು ಎಲ್ಲ ಕಾಣಿಸುತ್ತೆ. ಅವೆಲ್ಲವೂ ಸಹಿತ ಲಿವಿಂಗ್ ಬೀಯಿಂಗ್ಸ್ ಅಂತ ಹೇಳ್ತೀವಿ. ಅದು ಬಿಟ್ಟು ಬೆಟ್ಟ, ಕಲ್ಲು, ನೀರು, ಗಾಳಿ, ಮಣ್ಣು ಇವುಗಳನ್ನೆಲ್ಲ ಎಲ್ಲವನ್ನು ನೋಡ್ತೀವಿ. ಅವುಗಳು ಸಹಿತ ಮ್ಯಾಟರ್, ಆದರೆ ಅವು ನಾನ್ ಲಿವಿಂಗ್ ಮ್ಯಾಟರ್. ನಾವು ಲಿವಿಂಗ್ ಬೀಯಿಂಗ್ಸು ಲಿವಿಂಗ್ ಮ್ಯಾಟರ್ಲಿರ್ತೀವಿ. ಈ ಎಲ್ಲ ಸಮಸ್ತ ವಸ್ತುಗಳಲ್ಲಿ ಇರ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಭಾಗ ಯಾವುದಪ್ಪ ಅಂದರೆ ಪರಮಾಣು ಅಥವಾ ಆಟಮ್ಸ್ ಅಂತಕ್ಕಂಥದ್ದು. ಮತ್ತು ಆಟಮ್ಸ್ನಲ್ಲಿ ಉಪ ಪರಮಾಣ್ವಕ ಕಣಗಳು ಅಥವಾ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಅಂತ ಹೇಳ್ತೀವಿ. ಈ ಪರಮಾಣು ಮತ್ತು ಉಪ ಪರಮಾಣ್ವಕ ಕಣಗಳು ಇವುಗಳ ಬಗ್ಗೆ ನಾವು ಹೆಚ್ಚು ತಿಳ್ಕೊಳ್ಬೇಕು ಅಂತ ಹೇಳಿದರೆ ಅದಕ್ಕೆ ಕ್ವಾಂಟಮ್ ವರ್ಲ್ಡ್ ಅಂತ ಕರಿಬೋದು. This quantum ಅಂದ್ರೇನು? Smallest quantity of something that exist without losing individuality. ಅಂದರೆ ಅತ್ಯಂತ ಸಣ್ಣದಾಗಿರ್ತಕ್ಕಂಥ ಒಂದು ಭಾಗ, ಅದು ಯಾವ್ದಾದ್ರು ಲಿವಿಂಗ್ ಆಗಿರ್ಬೋದು, ನಾನ್ ಲಿವಿಂಗ್ ಆಗಿರ್ಬೋದು. ಲಿವಿಂಗಲ್ಲಿ ಸೆಲ್ಸ್ ಅಂತ ಹೇಳ್ಬೋದು. ಸೆಲ್ಸ್ ಒಳಗಡೆ ಇನ್ನೂ ಬೇಕಾದಷ್ಟು ವಸ್ತುಗಳಿವೆ, ಅವೆಲ್ಲ ಅವೆಲ್ಲವೂ ಸಹಿತ they they do not lose individuality. ಅವುಗಳನ್ನ ನಾವು ನೋಡಿದಾಗ ಇಂಡಿವಿಜುವಾಲಿಟಿನ ಕಳ್ಕೊಳ್ಳಲ್ಲ. ಅದು ಒಂದು ಸಣ್ಣ ಪಾರ್ಟಿಕಲ್ ಅದು ಅಥವಾ ಸಣ್ಣ ಒಂದು ವಸ್ತುವಾಗಿರುತ್ತೆ. ಅದಕ್ಕೆ Quantum ಅಂತ ಕರೀತಾರೆ. ಇಲ್ಲಿ ಉದಾಹರಣೆ ಕೊಡಬೇಕು ಅಂದರೆ, ಒಂದು ರೂಪಾಯಿನಲ್ಲಿ ನೂರು ನಯಾ ಪೈಸೆ ಇದೆ ಅಂತ ಇಟ್ಕೊಳ್ಳೋಣ. ಈ ಒಂದು ನಯಾ ಪೈಸವನ್ನು ತಗೊಂಡು ನಾವು ಅದನ್ನು ಭಾಗಗಳಾಗಿ ಮಾಡಿ ಮಾರೋಕ್ಕಾಗಲ್ಲ. ಅಂದರೆ ಪಾಯಿಂಟ್ ಐದು ನಯ ಪೈಸಾ, ಪಾಯಿಂಟ್ ಆರು ನಯ ಪೈಸಕ್ಕೆ ನಾವು ಸಾಮಾನು ತಗೊಳಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ನಯಾ ಪೈಸಾ ಅಂತಕ್ಕಂಥದ್ದು ಇದೆಯಲ್ಲ, ಅದು ಒಂದು ಇಂಡಿವಿಜುವಲ್ ಆಗಿ ಅದಕ್ಕೆ ಬೆಲೆ ಇರುತ್ತೆ. ಅಂತ ಒಂದು ಸಣ್ಣ ಕಣ, ಮ್ಯಾಟ್ರ್ನಲ್ಲಿ ಸಣ್ಣ ಕಣಕ್ಕೆ Quantum ಅಂತ ಕರೀತಾರೆ. ಇದು ಹೇಗೆ ಬಂತು, ಈ ವಸ್ತು, ಈ ವಿಚಾರ ಹೇಗೆ ಬಂತು ಅನ್ನೋದನ್ನ ಮುಂದಿನ ತರಗತಿಗಳಲ್ಲಿ ಹೇಳ್ತಾರೆ. ಆದರೆ ಇವತ್ತು ನಾವು Quantum ವರ್ಲ್ಡ್ಗೆ ಎಂಟರ್ ಆಗೋದಕ್ಕೆ ಏನು ಬೇಕು ನಮಗೆ ಅನ್ನೋದನ್ನ ನಾನು ಇಲ್ಲಿ ಕಲ್ಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಈ Quantum ವರ್ಲ್ಡ್ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾವು ಎಂಟ್ರಾಗಿ ತಿಳ್ಕೋಬೇಕು ಅಂದ್ರೆ, ನೀವೊಂದು ಎಂಟು ಹತ್ತು ವರ್ಷದಲ್ಲಿ ನೀವು ಮುಂದಿನ ತರಗತಿಗಳಿಗೆ ಹೋದಾಗ ಪ್ರಪಂಚದಲ್ಲಿ ಅನೇಕ ಬದಲಾವಣೆಗಳಾಗ್ಬಿಟ್ಟಿರುತ್ತೆ. ಆ ಬದಲಾವಣೆಗಳು ಎಲ್ಲವನ್ನೂ ಸಹಿತ Quantum ಮೆಕ್ಯಾನಿಕ್ಸ್ ಅನ್ನು ಉಪಯೋಗಿಸ್ಕೊಂಡು ಮಾಡ್ತಾ ಇರ್ತಾರೆ. ಆದ್ದರಿಂದ ಈಗ ನಾವು ಅದರ ಬಗ್ಗೆ ಏನು ಅಂತ ತಿಳ್ಕೊಳ್ಳೋಣ. ಪ್ರಪಂಚದಲ್ಲಿರುವ ಎಲ್ಲ ವಸ್ತುಗಳನ್ನ ಎಲ್ಲ ವಸ್ತುಗಳಲ್ಲಿ ಆಟಮ್ಸ್ ಮತ್ತು ಸಬ್ ಅಟಾಮಿಕ್ ಲೆ ಪಾರ್ಟಿಕಲ್ಸ್ ಇರುತ್ತೆ. ಅದರ ಲೆವೆಲಲ್ಲಿ ನಾವು ಹೋಗಿ ಅಂದರೆ ಆಟಮ್ಸ್ ಕಣ್ಣಿಗೆ ಕಾಣಿಸಲ್ಲ, ಯಾರೂ ನೋಡಿಲ್ಲ, ಆದರೆ ಆಟಮ್ಸ್ ಇದೆ ಅಂತ ಒಂದು ಯೋಚನೆ ಮಾಡಿರ್ತಾರೆ. ಅದಕ್ಕೆ ಥಿಂಕ್ ಥಿಂಕ್ ಅಂತ ಕರೀತಾರೆ, ಥಿಂಕಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಕರೀತಾರೆ, ಅಥವಾ ಥಿಂಕಿಂಗ್ ಎಕ್ಸ್ಪೆರಿಮೆಂಟ್ಸ್ನು ಮಾಡಿರ್ತಾರೆ. ಯೋಚನೆ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡ್ತಕ್ಕಂಥದ್ದು. ಇವುಗಳನ್ನೆಲ್ಲ ಮಾಡಿ ಎಲ್ಲ ವಸ್ತುಗಳಲ್ಲಿ, ಎಲ್ಲ ಪ್ರಪಂಚದಲ್ಲಿರ್ತಕ್ಕಂಥ ಇನ್ ಭೂಮಿಯನ್ನು ಸೇರಿಸ್ಕೊಂಡು, ಸೂರ್ಯನನ್ನು ಸೇರಿಸ್ಕೊಂಡು, ಚಂದ್ರನೂ ಸೇರಿಸ್ಕೊಂಡು, ಎಲ್ಲ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳು ನಮ್ಮ ಭೂಮಿ ಬಿಟ್ಟು ಬೇರೆ ಕಡೆ ಹೋದರೂ ಸಹಿತ ಅಲ್ಲೂ ಸಹಿತ ಆಟಮ್ಸ್ ಮತ್ತು ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಇರುತ್ತೆ ಅಂತ ಕಂಡುಹಿಡಿದಿದ್ದಾರೆ. ಈ ದೃಷ್ಟಿಕೋನದಿಂದ, ಅಂದರೆ ಆಟಮ್ಸ್ ಅಂಡ್ ಸಬ್ ಅಟಾಮಿಕ್ ಲೆವೆಲ್ಸ್ ದೃಷ್ಟಿಕೋನದಿಂದ ನಾವು ವಸ್ತುಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದೇ Quantum ಸೈನ್ಸ್. ಈ Quantum ಸೈನ್ಸ್ನಲ್ಲಿ Quantum ಫಿಸಿಕ್ಸ್ ಇದೆ, Quantum ಕೆಮಿಸ್ಟ್ರಿ ಇದೆ, Quantum ಬಯಾಲಜಿ ಇದೆ, Quantum ಸೈಕಾಲಜಿ ಇದೆ, ಆಮೇ ಆಮೇಲೆ Quantum ಕಾಸ್ಮಾಸ್ ಅಂತಲೂ ಹೇಳ್ತೀವಿ. ಹೀಗೆ Quantum ಅಂತಕ್ಕಂಥ ಒಂದು ಪದವನ್ನು ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಒಂದು ಚಿತ್ರ ತೋರಿಸಿದ್ದೀನಿ, ಇದು ಏಳನೇ ಕ್ಲಾಸ್ನಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆಟಮ್ ಅಂತಕ್ಕಂಥ ಒಂದು ಸಣ್ಣ ಒಂದು ಪಾರ್ಟಿಕಲ್, ಅದರ ಅದರ ಒಳಭಾಗದಲ್ಲಿ ಅನೇಕ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇರುತ್ತೆ. ಅದರಲ್ಲಿ ಎಲೆಕ್ಟ್ರಾನ್ ಅಂತ ಅಂತ ಇರ್ಬೋದು, ಎಲೆಕ್ಟ್ರಾನ್ ಒಂದಿರ್ಬೋದು ಅದು ಹೈಡ್ರೋಜನ್ನಲ್ಲಿ, ಅಥವಾ ಎಂಬತ್ತು ತೊಂಬತ್ತು ನೂರಾರು ತನಕ ಎಲೆಕ್ಟ್ರಾನ್ಗಳಿರ್ಬೋದು. ಅದರ ಒಳ ಮತ್ತೆ ಇನ್ನೂ ಸ್ವಲ್ಪ ಒಳಗಡೆ ಹೋದಾಗ ಅದರೊಳಗಡೆ ನ್ಯೂಕ್ಲಿಯಸ್ ಅಂತಕ್ಕಂಥ ಒಂದು ಭಾಗ ಇದೆ. ಆ ನ್ಯೂಕ್ಲಿಯಸ್ನಲ್ಲಿ ಎರಡು ಸಣ್ಣ ಸಣ್ಣ ಕಣಗಳಿರುತ್ತೆ, ಎರಡು ಅಥವಾ ಮೂರು ಅಥವಾ ನಾಲ್ಕು ಇವಾಗ ಜಾಸ್ತಿ ಕಂಡುಹಿಡಿದಿದ್ದಾರೆ. ನಮಗೆ ಬೇಕಾಗಿರೋದು ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಅಂತಕ್ಕಂಥ ಎರಡು ಕಣಗಳಿದೆ. ಇಷ್ಟು ನೀವು ತಿಳ್ಕೋಬೇಕು. ಅಂದರೆ ಕ್ವಾಂಟಮ್ ಸೈನ್ಸ್ ಅಂತ ಹೇಳಿದಾಗ ಕ್ವಾಂಟಮ್ ಫಿಸಿಕ್ಸ್ ಆಗ್ಬೋದು, ಕ್ವಾಂಟಮ್ ಕೆಮಿಸ್ಟ್ರಿ ಆಗ್ಬೋದು, ಕ್ವಾಂಟಮ್ ಬಯಾಲಜಿ ಆಗ್ಬೋದು, ಕ್ವಾಂಟಮ್ ಸೈಕಾಲಜಿ ಆಗ್ಬೋದು, ಕ್ವಾಂಟಮ್ ಕಾಸ್ಮಾಸ್ ಅಂತ. ಕಾಸ್ಮಾಸ್ ಅಂದರೆ ನಮ್ಮ ಭೂಮಿಯಿಂದ ಸೂರ್ಯನಿಂದ ಆಚೆ ಇರ್ತಕ್ಕಂಥ ಎಲ್ಲ ನಕ್ಷತ್ರಗಳ ಪುಂಜ ಎಲ್ಲವನ್ನೂ ಸೇರಿಸ್ಕೊಂಡು ಕಾಸ್ಮಾಸ್ ಅಂತ ಹೇಳ್ಬೋದು. ಅವುಗಳು ಎಲ್ಲೆಲ್ಲೂ ಅವುಗಳು ಎಲ್ಲೆಲ್ಲೂ ಎಲ್ಲದರಲ್ಲೂ ಸಹಿತ ಅಟಾಮ್ ಆಟಮ್ಸು ಮತ್ತು ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಇದೆ ಅನ್ನೋ ಒಂದು ದೃಷ್ಟಿಕೋನವನ್ನು ತಿಳ್ಕೋಬೇಕು. ಈಗ ನಿಮ್ಮ ಏಳನೇ ತರಗತಿಯಲ್ಲಿ ಕೊಟ್ಟಿರ್ತಕ್ಕಂಥ ವಿಚಾರಗಳನ್ನೇ ತೆಗೆದುಕೊಂಡಾಗ ಅಲ್ಲಿ ಮ್ಯಾಟರ್ ಅಂತ ಹೇಳ್ತೀರಿ, ದ್ರವ್ಯ ಅಂತ ಹೇಳ್ತಾರೆ. ದ್ರವ್ಯ ಅಂತಕ್ಕಂಥದ್ದು ಮೂರು ಭಾಗ, ಮೂರು ರೀತಿ ಇದೆ ಅಂತ ಅದನ್ನು ನಾವು ನಾಲ್ಕು ರೀತಿ ಇರ್ಬೋದು, ಅದು ಇಲ್ಲಿ ಡಿಸ್ಕಸ್ ಮಾಡಲ್ಲ. ಆದರೆ ದ್ರವ್ಯ ಅಂತಕ್ಕಂಥದ್ದೇನು, it occupies space and time. ಯಾವುದಾದ್ರೂ ಒಂದು ವಸ್ತು ಅಂತ ಹೇಳಿದಾಗ ಅದು ಸ್ಪೇಸ್ ಮತ್ತು ಟೈಮ್ ಎರಡನ್ನು ಆಕ್ಯುಪೈ ಮಾಡ್ಕೋಬೇಕು. ನಮ್ಮ ಸುತ್ತಲೂ ಮ್ಯಾಟರ್ ಇದೆ. ನಾವು ಅಂದರೆ ಎಲ್ಲ ಜೀವಿಗಳು ಮ್ಯಾಟರ್ನಿಂದ ಆಗಿದೆ. ಅಂದರೆ ಭೂಮಿ, ಜೀವಿಗಳು, ಎಲ್ಲ ವಸ್ತುಗಳಲ್ಲೂ ಸಹಿತ ಪರಮಾಣುಗಳು ಮತ್ತು ಉಪಪರಮಾಣುಗಳು, ಆಟಮ್ಸ್ ಅಂಡ್ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಇದ್ದೇ ಇರುತ್ತೆ. ಈ ಎಲ್ಲ ಚಟುವಟಿಕೆಗಳಿಗೆ ಅಂದರೆ ಗಾಳಿ ಬೀಸೋದಾಗಲಿ, ನಾವು ಉಸಿರಾಡೋದಾಗಲಿ, ಅಥವಾ ನಾವು ನಾವು ಬೆಳೆಯೋದಾಗಲಿ, ಯಾವ ಗಿಡಗಳು ಬೆಳೆಯೋದಾಗಲಿ, ಗಿಡಗಳು ಸೂರ್ಯನಿಂದ ಬಿಳಿಯ ಅಂದರೆ ಬೆಳಕನ್ನು ತೆಗೆದುಕೊಂಡು ಫೋಟೋಸಿಂಥಸಿಸ್ ಮಾಡ್ತಾವಲ್ಲ, ಅದಕ್ಕಾಗಲಿ ಎಲ್ಲ ಚಟುವಟಿಕೆಗಳು ಸಹಿತ ಕಾರಣ ಈ ಆಟಮ್ಸಲ್ಲೂ ಆಟಮ್ಸಲ್ಲಿರ್ತಕ್ಕಂಥ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಅಂತ ಕರೀತಾರೆ. ಅದರಲ್ಲಿ ಇಂಟ್ರಾಕ್ಷನ್ಸ್ ಆಗ್ತಿರುತ್ತೆ, ಇಂಟರ್ಫಿಯರೆನ್ಸ್ ಆಗ್ತಿರುತ್ತೆ. ಇದನ್ನು ಇಷ್ಟು ತಿಳ್ಕೊಬೇಕಿಲ್ಲಿ. ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಇರುತ್ತಲ್ಲ, ಅವುಗಳು ಯಾವುದು ಅನ್ನೋದನ್ನ ನಾವು ಮುಂದೆ ನೋಡೋಣ. ಒಂದು ಊಹೆ ಮಾಡಿ ಒಂದು ಆಟಮನ್ನು ನಾವು ಓಪನ್ ಮಾಡಿ ನೋಡ್ತೀವಿ ಅಂತ ಇಟ್ಕೊಳ್ಳೋಣ, ಅದರೊಳಗಡೆ ಏನಿದೆ ಅಂತ ನೋಡೋಣ. ಇದು ಥಿಂಕ್ ಎಕ್ಸ್ಪೀರಿಯನ್ಸ್ ಅಂತ. ಅಂದರೆ ನಾವು ಯೋಚನೆ, ಇದು ಡೇ ಡ್ರೀಮಿಂಗ್ ಅಂತ ಹೇಳ್ತೀವಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟು ಯೋಚನೆ ಮಾಡ್ತಾ ಇರ್ತೀವಲ್ಲ, ಹಾಗೆ ವಿಜ್ಞಾನಿಗಳು ಮಾಡಿದ್ದಾರೆ. ಜೆ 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 ಥಾಮ್ಸನ್ ಅಂತಕ್ಕಂಥವ್ರು, ನೀಲ್ಸ್ ಬೋರ್ ಅಂತಕ್ಕಂಥವ್ರು, ಎರ್ವಿನ್ ಶ್ರೋಡಿಂಜರ್ ಅಂತಕ್ಕಂಥವ್ರು, ಇನ್ನೂ ಅನೇಕರು, ಅಂದರೆ ಅನೇಕ ವಿಜ್ಞಾನಿಗಳು ಮಾಡಿದ್ದಾರೆ. ಇವುಗಳಲ್ಲಿ ಒಳ ಆಟಮಿನ ಒಳಭಾಗದಲ್ಲಿ ಏನಿದೆ ಅಂತ ನೋಡಿದ್ದಾರೆ. ಅಂದರೆ ಅದು ಊಹೆ ಮಾಡಿದ್ದಾರೆ, ಪ್ರಯೋಗಗಳನ್ನು ಮಾಡಿ ತಿಳ್ಕೊಂಡಿದ್ದಾರೆ. ಕೆಲವು ಪ್ರಯೋಗಗಳನ್ನು ಲ್ಯಾಬ್ರೇಟರಿಲಿ ಮಾಡ್ಬೋದು, ಕೆಲವು ಪ್ರಯೋಗಗಳನ್ನು ನಾವು ಬ್ರೈನ್ನಲ್ಲೇ ಮಾಡಿದ್ದಾರೆ. ಹೀಗೆ ಮಾಡಿದ್ದಾರೆ. ಹಾಗೆ ಮಾಡಿದಾಗ ಅದರಲ್ಲಿ ಎಲೆಕ್ಟ್ರಾನ್ಸ್ ಅಂತಕ್ಕಂಥ ಒಂದು ಸಣ್ಣ ಕಣ ಇದೆ. ಅದಕ್ಕೆ ಮಾಸ್ ಅಂತ ಅದಕ್ಕೊಂದು ಸಣ್ಣ ಕಣ, ಅದರ ಅದಕ್ಕೆ ಅದು ಅದು ಸ್ಪೇಸನ್ನು ಆಕ್ಯುಪೈ ಮಾಡ್ಕೊಳ್ಳುತ್ತು ಮತ್ತು ಅದಕ್ಕೆ ಟೈಮ್ ಬೇಕಾಗುತ್ತೆ. ಅದಕ್ಕೆ ನೆಗೆಟಿವ್ ಚಾರ್ಜ್ ಇರುತ್ತೆ, ಋಣಾತ್ಮಕ ಅಂತ ಕರೀತಾರಲ್ಲ ಕನ್ನಡದಲ್ಲಿ, ಅದಿರುತ್ತೆ. ಮತ್ತೆ ಅದರ ಅದರ ಒಳಭಾಗದಲ್ಲಿ ಇನ್ನೂ ಸ್ವಲ್ಪ ಒಳಗಡೆ ಹೋದಾಗ ನ್ಯೂಕ್ಲಿಯಸ್ ಅಂತ ಬರುತ್ತೆ. ಆ ನ್ಯೂಕ್ಲಿಯಸ್ನಲ್ಲಿ ಪ್ರೋಟಾನ್ ಮತ್ತೆ ನ್ಯೂಟ್ರಾನ್ ಅಂತ ಇರುತ್ತೆ. ಪ್ರೋಟಾನ್ ಅಂತಕ್ಕಂಥ ಸಣ್ಣ ಕಣಗಳಲ್ಲಿ ಸ್ವಲ್ಪ ಎಲೆಕ್ಟ್ರಾನ್ಗಿಂತ ಸ್ವಲ್ಪ ಮಾಸ್ ಜಾಸ್ತಿ ಇರುತ್ತೆ, ವಸ್ತು ಜಾಸ್ತಿ ಇರುತ್ತೆ, ಸ್ವಲ್ಪ ತೂಕನೂ ಜಾಸ್ತಿ ಇರ್ಬೋದು. ಅಂದರೆ ಅವನ್ನ ಅಳೆಯೋಕ್ಕಾಗಲ್ಲ ತೂಕಗಳನ್ನು, ಇವೆಲ್ಲ ಇವು ಊಹೆ ಮಾಡಿರ್ತಾರೆ. ಅದಕ್ಕೆ ಪಾಸಿಟಿವ್ ಚಾರ್ಜ್ ಇರುತ್ತೆ. ಮತ್ತೆ ನ್ಯೂಟ್ರಾನ್ ಅಂತಕ್ಕಂಥದ್ದು ಇದೆ, ಅದಕ್ಕೆ ಆವೇಶ ಇಲ್ಲ. ಆವೇಶ ಅಂದರೆ ಚಾರ್ಜ್ ಅಂತ, ಇಂಗ್ಲೀಷ್ನಲ್ಲಿ ಚಾರ್ಜ್ ಅಂತಾರೆ, ಕನ್ನಡದಲ್ಲಿ ಆವೇಶ ಅಂತಾರೆ, ಅದಿರೋದಿಲ್ಲ, ಅದಕ್ಕೆ ನ್ಯೂಟ್ರಾನ್ ಅಂತ ಹೇಳ್ತಾರೆ. ಈ ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಸೇರಿ ನ್ಯೂಕ್ಲಿಯಸ್ ಅಂತಾಗುತ್ತೆ. ಈ ನ್ಯೂಕ್ಲಿಯಸ್ಸಿನ ಹೊರಭಾಗದಲ್ಲಿ ಎಲೆಕ್ಟ್ರಾನ್ಸ್ ಇರುತ್ತೆ. ಎಲೆಕ್ಟ್ರಾನ್ ಒಂದಿರ್ಬೋದು ಹೈಡ್ರೋಜನ್ನಲ್ಲಿ, ಅಥವಾ ಎಲೆಕ್ಟ್ರಾನ್ ಹಂಡ್ರೆಡ್ ಇರ್ಬೋದು, ಅಥವಾ ನೂರ ಆರು ಇರ್ಬೋದು. ಅದು ಮುಂದಿನ ತರಗತಿಗಳಲ್ಲಿ ನಾನು ಹೇಳ್ತೀನಿ. ಹೀಗೆ ವಿಜ್ಞಾ ಅನೇಕ ವಿಜ್ಞಾನಿಗಳು ಈ ಒಂದು ಪರಮಾಣುವಿನ ಬಗ್ಗೆ ಯೋಚನೆ ಮಾಡಿ ಪ್ರಯೋಗಗಳನ್ನು ಮಾಡಿ ಎಲ್ಲಿ ತೀರ್ಮಾನಕ್ಕೆ ಬಂದಿದ್ದಾರೆ ಅಂದರೆ, ವಸ್ತು ಎಲ್ಲ ವಸ್ತುಗಳಲ್ಲೂ ಸಹಿತ ಆಟಮ್ಸ್ ಇರುತ್ತೆ. ಆಟಮ್ಸ್ನ ಒಳಭಾಗದಲ್ಲಿ ಎಲೆಕ್ಟ್ರಾನ್ಸು, ಪ್ರೋಟಾನ್ಸು, ನ್ಯೂಟ್ರಾನ್ಸ್ ಇರುತ್ತೆ ಅಂತ ಹೇಳ್ತಾರೆ. ಇತ್ತೀಚೆಗೆ ಬೇರೆ ಬೇರೆ ಎಲ್ಲ ಮೆಸಾನ್ಸು ಅಂತ ಬೇರೆ ಬೇರೆ ಎಲ್ಲ ಕಂಡುಹಿಡಿದಾರೆ. ಅದು ನಿಮಗೆ ಈಗಲೇ ಬೇಕಾಗಲ್ಲ. ಇಲ್ಲಿ ಒಂದು ಮುಖ್ಯವಾದ ವಿಚಾರ ಹೇಳ್ತೀನಿ, ಅದು ನಮ್ಮ ಏಳನೇ ತರಗತಿಯಲ್ಲಿ ಕೊಟ್ಟಿಲ್ಲಿರ್ತಕ್ಕಂಥ ವಿಚಾರ. ಎನರ್ಜಿ ಅಂತ ಹೇಳ್ತೀವಲ್ಲ, ಶಕ್ತಿ, ಅದನ್ನ ಕ್ವಾಂಟಿಫಿಕೇಶನ್ ಮಾಡಿದ್ದಾರೆ. ಅಂದರೆ ಎನರ್ಜಿ ಅಂತಕ್ಕಂಥದ್ದು ಸಣ್ಣ ಸಣ್ಣ ಪ್ಯಾಕೆಟ್ಗಳಾಗಿ ಬರುತ್ತೆ ಅಂತ ಕರೀತಾರೆ. ಅಂದರೆ ಅದಕ್ಕೆ ಕ್ವಾಂಟ ಅಂತ ಹೇಳಿದ್ರು ಹಿಂದೆ. ಕ್ವಾಂಟ ಅಂದ್ರೆ ಏನು? ಒಂದು ಪ್ಯಾಕೆಟ್ ಆಫ್ ಎನರ್ಜಿ, ಸಣ್ಣ ಪ್ಯಾಕೆಟ್. ನಾನು ಮೊದಲೇ ನಿಮ್ಗೆ ಹೇಳಿನಲ್ಲ, ಒಂದು ನಯಾ ಪೈಸವನ್ನ ನಾವು ತಗೊಂಡ್ರೆ ಅದಕ್ಕೆ ಬೆಲೆ ಇದೆ. ಒಂದು ನಯಾ ಪೈಸವನ್ನು ನಾವು ಕಡಿಮೆ ಮಾಡ್ತೀವಿ ಅಂದರೆ ಒನ್ ಫೋರ್ತ್ ಆಫ್ ನಯಾ ಪೈಸಾ, ಒನ್ ಫಿಫ್ತ್ ಆಫ್ ನಯಾ ಪೈಸಾ ಅಂತ ಹೇಳಿದರೆ ಅದಕ್ಕೆ ಬೆಲೆ ಇರಲ್ಲ. ಸೊ ಈ ಬೆಲೆ ಇರ್ತಕ್ಕಂಥ ಒಂದು ಸಣ್ಣ ಪ್ಯಾಕೆಟ್ಗೆ ಕ್ವಾಂಟ ಅಂತ ಕರೀತಾರೆ. ವಿಜ್ಞಾನದಲ್ಲಿ ಕ್ವಾಂಟ ಅಂತ ಹೇಳಿದ್ರೆ ಪ್ಯಾಕೆಟ್ ಆಫ್ ಎನರ್ಜಿ ಅಂತ ಕರಿಬೋದು. ಈ ಎನರ್ಜಿ ಏನಾಗುತ್ತೆ ಅಂತಂದರೆ, ಒಂದು ಆಟಮ್ನಲ್ಲಿ ಎಲೆಕ್ಟ್ರಾನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಾರುತ್ತೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬರ್ಬೋದು, ಸ್ಪೇಸನ್ನು ಬದಲಾವಣೆ ಮಾಡ್ಕೊಳ್ಳುತ್ತೆ, ಅದರಲ್ಲಿ ಇರ್ತಕ್ಕಂಥ ಟೈಮನ್ನು ವೇರಿ ಮಾಡ್ಕೊಳ್ಳುತ್ತೆ. ಆ ಟೈಮ್ನಲ್ಲಿ ಆದಾಗ ಅದರಿಂದ ಎನರ್ಜಿ, ಶಕ್ತಿ ಉತ್ಪತ್ತಿ ಆಗುತ್ತೆ ಅನ್ನೋದನ್ನು ಕಂಡಿಡ್ತಾರೆ. ಇದೇನೇ ಕ್ವಾಂಟಮ್ ಸೈನ್ಸ್ ಅಂತಕ್ಕಂಥದ್ದು. ಇದರಲ್ಲಿ ಈಗ ಇದನ್ನ ಈ ಒಂದು ಕ್ವಾಂಟಮ್ ಐಡಿಯಾವನ್ನು ಉಪಯೋಗಿಸ್ಕೊಂಡು ಅನೇಕ ಅನೇಕ ರೀತಿಯಾಗಿರ್ತಕ್ಕಂಥ ಇನೋವೇಷನ್ಸ್ ಮಾಡಿದ್ದಾರೆ. ಅದರಲ್ಲಿ ಫಿಸಿಕ್ಸ್ನಲ್ಲಿ ಹೇಳಬೇಕು ಅಂದರೆ ಲೇಸರ್ಸ್ ಮಾಡಿದ್ದಾರೆ, ಎಲ್ ಇ ಡಿಸ್ ಇದೆ, ಮತ್ತು ಕ್ವಾಂಟಮ್ ಕಂಪ್ಯೂಟರ್ಸ್ ಆಗಿದೆ, ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಆಗಿದೆ. ಕಣ್ಣಿನಲ್ಲಿ ಕಾಣಿಸದೇ ಇರತಕ್ಕಂಥದ್ದು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಲ್ಲಿ ನೋಡಿದರೆ ಕಾಣಿಸುತ್ತೆ. ಇವೆಲ್ಲವೂ ಸಹಿತ ಕ್ವಾಂಟಮ್ ಸೈನ್ಸ್ ಇದೆಯಲ್ಲ, ಅದರಿಂದ ಆಗಿದೆ. ಜೊತೆಗೆ ಇನ್ನೊಂದು ವಿಚಾರ, ಕ್ವಾಂಟಮ್ ಮೆಕ್ಯಾನಿಕ್ಸ್ ಅಂತ ತಿಳ್ಕೋಬೇಕು. ಏನು ಕ್ವಾಂಟಮ್ ಮೆಕ್ಯಾನಿಕ್ಸ್ ಅಂದ್ರೇನು ಅಂತ ಹೇಳಿದರೆ, ಇದು ಈ ಒಂದು ಸಬ್ಜೆಕ್ಟ್ ಇದೆಯಲ್ಲ, ಅದು ಇಂಟರ್ಯಾಕ್ಷನ್ಸ್ ಇದೆಯಲ್ಲ, ಇಂಟರ್ಯಾಕ್ಷನ್ಸ್ ಅಂದರೆ ಒಂದಕ್ಕೊಂದು ಒಂದು ಸಬ್ ಅಟಾಮಿಕ್ ಪಾರ್ಟಿ, ಎಲೆಕ್ಟ್ರಾನು, ನ್ಯೂಟ್ರಾನು ಇವುಗಳು ಒಂದಕ್ಕೊಂದು ಇಂಟ್ರಾಕ್ಷನ್ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ್ತಕ್ಕಂಥದ್ದಿದೆ. ಅಲ್ಲಿ ಅದು ಪಾರ್ಟಿಕಲ್ ರೀತಿಯಾಗ್ಲಾರು ಆಗ್ಬೋದು ಅಥವಾ ವೇವ್. ವೇವ್ ಅಂದರೆ ಈಗ ನಾವು ನೀರಿಗೊಂದು ನಿಂತ ನೀರಿನಲ್ಲಿ ಒಂದು ಕಲ್ಲು ಹೊಡೆದ್ರೆ ಆ ಕಲ್ಲಿನಲ್ಲಿ ಏನಾಗುತ್ತೆ, ಹೊಡೆದ ತಕ್ಷಣ ಆ ಹೊಂಡದಲ್ಲಿ ರಿಪಲ್ಸ್ ಥರ ಬರುತ್ತೆ. ಅಂದರೆ ಏಳು ಇರಿ ಅಲೆಗಳ ಥರ ಕಾಣಿಸ್ತಾ ಇರುತ್ತೆ. ಈ ಅಲೆಗಳಿರುತ್ತೆ. ಅಂದರೆ ಎನರ್ಜಿ ಅಂತಕ್ಕಂಥದ್ದು ವೇವ್ ಆಗು ಇರ್ಬೋದು, ಪಾರ್ಟಿಕಲ್ ಆಗು ಇರ್ಬೋದು. ಅದಕ್ಕೆ ಪಾರ್ಟಿಕಲ್ ವೇವ್ ಡ್ಯುಯಾಲಿಟಿ ಅಂತ ಕರೀತಾರೆ. ಇದು ಕ್ವಾಂಟಮ್ ಮೆಕ್ಯಾನಿಕ್ಸ್ನಲ್ಲಿ ಓದ್ತಾರೆ. ಕ್ವಾಂಟಮ್ ಮೆಕ್ಯಾನಿಕ್ಸ್ ಓದಬೇಕಾದ್ರೆ ಮ್ಯಾಥಮೆಟಿಕಲ್ ಈಕ್ವೇಶನ್ಸ್ ಕಲ್ತ್ಕೊಂಡಿರ್ಬೇಕು. ಆದ್ದರಿಂದ ನಾನು ನಿಮ್ಗೇನು ಹೇಳ್ತೀನಿ ಅಂದರೆ, ನೀವು ಪರೀಕ್ಷೆ ಅಥವಾ ತರಗತಿಗಳಲ್ಲಿ ನಿಮ್ಮ ಲೆಕ್ಕ ಇದೆಯಲ್ಲ, ಮ್ಯಾಥಮೆಟಿಕ್ಸ್ ಪಾಠ, ಅದನ್ನು ಚೆನ್ನಾಗಿ ಓದ್ಕೋಬೇಕು. ಆಲ್ಜಿಬ್ರಾ ಬರ್ತಿರಬೇಕು, ಜಾಮಿಟ್ರಿ ಬರ್ತಿರಬೇಕು, ಕ್ಯಾಲ್ಕುಲಸ್ನ ಕಲ್ತ್ಕೋಬೇಕು. ಇವುಗಳೆಲ್ಲ ಕಲ್ತ್ಕೊಂಡ್ರೆ ಮಾತ್ರ ನೀವು ಮುಂದೆ ಇನ್ನು ಎಂಟು ಹತ್ತು ವರ್ಷಗಳಲ್ಲಿ ಈ ಕ್ವಾಂಟಮ್ ಅಂತಿ ಅಂತ ಅಂತ ಹೇಳ್ತಾರಲ್ಲ ಸೈನ್ಸು, ಅದರ ಬಗ್ಗೆ ನೀವು ಎಂಟ್ರ್ ಆಗ್ಬೋದು. ಅದು ಎಲ್ಲ ವಿಜ್ಞಾನದಲ್ಲೂ ಸಹಿತ ಕ್ವಾಂಟಮ್ ಮೆಕ್ಯಾನಿಕ್ಸ್ನ ನಾವು ಬಳಸಬೇಕಾಗುತ್ತೆ. ಈ ರೀತಿಯ ಪಾಠವನ್ನು ನಾನು ಒಂದು ಹದಿನೈದು ಪಾಠವನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಕ್ವಾಂಟಮ್ ಬಗ್ಗೆ. ಇಲ್ಲಿ ಕ್ವಾಂಟಮ್ ನಂಬರ್ಸ್ ಅಂತಕ್ಕಂಥ ಮುಂದಿನ ಒಂದು ತರಗತಿಯಲ್ಲಿ ಪಾಠ ಮಾಡ್ತೀನಿ. ಅದು ತುಂಬ ಸಿಂಪಲ್ ಆಗಿ ಮಾಡ್ತೀನಿ. ಕರ್ನಾಟಕದ ಆರು, ಏಳು, ಎಂಟು ಈ ತರಗತಿಗಳಲ್ಲಿ ಇದನ್ನು ಓದೋದಕ್ಕೆ ಆಗ್ಬೋದು. ಎಲ್ಲರಿಗೂ ಧನ್ಯವಾದಗಳು. Thank you very much.